ಕರುಣೆ ತೋರುವ ದೇವರೇ, ದಯಾಪರರಾಗಿದ್ದು ನಮ್ಮನ್ನು ಅನುಗ್ರಹಿಸಿ ಮುನ್ನಡೆಸುವವರು ನೀವೇ ಸ್ವಾಮಿ.
ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ನಮ್ಮನ್ನು ಹೆಸರಿಡಿದು ಕರೆದವರು ನೀವೇ ಯೇಸುವೆ.
ಸ್ತೋತ್ರ, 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 ಸ್ತೋತ್ರ.
ಈ ಸ್ಥಳದಲ್ಲಿ ನಿಮ್ಮನ್ನು ಸ್ತುತಿಸಲು ನಮಗೆ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟವರು ನೀವಾಗಿದ್ದೀರಿ ಸ್ವಾಮಿ. ಕರ್ತರೇ, ನಿಮ್ಮ ಕರಗಳಲ್ಲಿ ನಮ್ಮೆಲ್ಲರನ್ನು ಒಪ್ಪಿಸಿಕೊಡುವಾಗ, ಡಿವೈನ್ ಮರ್ಸಿ ಧ್ಯಾನ ಕೇಂದ್ರವನ್ನು ಒಪ್ಪಿಸಿಕೊಡುವಾಗ ಕರ್ತನೆ, ನಿಮ್ಮ ಚಿತ್ತದಂತೆ ಎಲ್ಲವೂ ನಡೆಯಲಿ ಎಂದು ನಿಮ್ಮಲ್ಲಿ ಮೊರೆಯಿಟ್ಟು ಪ್ರಾರ್ಥಿಸುತ್ತೇವೆ ಕರ್ತನೆ. ಅಪ್ಪ, ನಿಮ್ಮ ಕೃಪೆಯು ನಿಮ್ಮ ಅನುಗ್ರಹವು ಸದಾ ಈ ಧ್ಯಾನ ಕೇಂದ್ರದ ಮೇಲೆ, ಇಲ್ಲಿ ಬರುವವರ ಮೇಲೆ ನೆಲೆ ನಿಂತಿರಲಿ ಸ್ವಾಮಿ. ನಿಮ್ಮ ಸನ್ನಿಧಿಯಲ್ಲಿ ಬಂದು ಹಿಂತಿರುಗಿ ಹೋಗುವವರು ಬರೀ ಕೈಯಲ್ಲಿ ಹೋದ ಚರಿತ್ರೆಯೇ ಇಲ್ಲ ಕರ್ತನೆ. ಎಲ್ಲರನ್ನು ಅನುಗ್ರಹಿಸುವ ದೇವರು ನೀವಾಗಿದ್ದೀರಿ ಸ್ವಾಮಿ. ಕರ್ತನೆ, ನಮ್ಮೆಲ್ಲರನ್ನ ಒಪ್ಪಿಸಿಕೊಡುತ್ತಾ ಸ್ತುತಿಯ ಸಿಂಹಾಸನದಲ್ಲಿ ಆಸೀನರಾದ ದೇವರೇ, ಈ ಮುಂಜಾನೆಯ ಸಮಯ ಕರ್ತನೆ, ಎಲ್ಲ ಮಕ್ಕಳನ್ನು ನಿಮಗೆ ಒಪ್ಪಿಸಿಕೊಡುವಾಗ, ರೋಗಿಗಳನ್ನು ಒಪ್ಪಿಸಿಕೊಡುವಾಗ ಕರ್ತನೆ, ಎಲ್ಲ ಕುಟುಂಬಗಳನ್ನು ಒಪ್ಪಿಸಿಕೊಡುವಾಗ, ಅವಿಶ್ವಾಸದಲ್ಲಿರುವಂಥ ಮಕ್ಕಳನ್ನು ನಿಮಗೆ ಒಪ್ಪಿಸಿಕೊಡುವಾಗ ಕರ್ತನೆ, ಎಲ್ಲರ ಮೇಲೂ ದಯೆ ತೋರುವ ದೇವರು ನೀವಾಗಿದ್ದೀರಿ ಕರ್ತನೆ. ಈ ಸಮಯದಲ್ಲಿ ನಮ್ಮ ಸ್ತುತಿಯ ನಡುವೆ ಇಳಿದು ಬರುವಂಥ ದೇವರು ನೀವಾಗಿದ್ದೀರಿ ಸ್ವಾಮಿ. ನಿಮ್ಮ ಕರಗಳಿಂದ ನಮ್ಮೆಲ್ಲರನ್ನು ಅನುಗ್ರಹಿಸಿ ಆಶೀರ್ವದಿಸಿರಿ. ಈ ಸ್ತುತಿಯ ಆರಾಧನೆಯಲ್ಲಿ ಕರ್ತನೆ, ನಾವು ಮಾಡುವ ಬಿನ್ನಹಗಳನ್ನು ಕೇಳಿ ನಮ್ಮನ್ನು ಅನುಗ್ರಹಿಸುವ ದೇವರು ನೀವಾಗಿದ್ದೀರಿ ಸ್ವಾಮಿ. ನಿಮ್ಮ ಪ್ರೀತಿಯನ್ನ ಎದುರು ನೋಡುತ್ತಾ, ನಿಮ್ಮ ಕರುಣೆಯನ್ನ ಎದುರು ನೋಡುತ್ತಾ ಸ್ವಾಮಿ, ನಿಮ್ಮ ಪಾದ ಸನ್ನಿಧಿಗೆ ಬಂದಿದ್ದೇವೆ. ನೀವು ನುಡಿದಿದ್ದೀರಿ, ಆಕಾಶವೇ ಸಿಂಹಾಸನ, ಭೂಮಿಯೇ ಪಾದಪೀಠವೆಂದು. ನಿಮ್ಮ ಪಾದಪೀಠದಲ್ಲಿ ನಾವು ಆಸೀನರಾಗಿದ್ದೇವೆ ಸ್ವಾಮಿ. ನಿಮ್ಮ ಕರಗಳು ನಮ್ಮ ಮೇಲೆ ಚಾಚಲ್ಪಡಲಿ ರಾಜ. ಕರ್ತನೆ, ಪ್ರಪಂಚವನ್ನ ಸೃಷ್ಟಿಸುವಾಗ ಯಹಾದಿ ಸಾಗರದ ಮೇಲೆ ಕಗ್ಗತ್ತಲು ಕವಿದಂತೆ ನಮ್ಮ ಕುಟುಂಬಗಳಲ್ಲಿ, ನಮ್ಮ ಜೀವನದಲ್ಲಿ ಕಗ್ಗತ್ತಲು ಕವಿದಾಗ ಕರ್ತನೆ, ನಿಮ್ಮ ಗಾಯವುಳ್ಳ ಕರಗಳು ನಮ್ಮ ಮೇಲೆ ಚಾಚುವಾಗ ಕರ್ತನೆ, ನಾವು ಬೆಳಕಾಗಿ ಮಾರ್ಪಡುತ್ತೇವೆ. ಯೋಹಾನನ ಶುಭ ಸಂದೇಶ ಎಂಟು ಹನ್ನೆರಡರ ಪ್ರಕಾರ ಕರ್ತನೆ, ನಿಮ್ಮಲ್ಲಿ ವಿಶ್ವಾಸ ಬಿಟ್ಟು, ಜಗಜ್ಯೋತಿಯಾದ ನಿಮ್ಮಲ್ಲಿ ವಿಶ್ವಾಸ ಬಿಟ್ಟು ನಾವು ನಿಮ್ಮ ಬಳಿಗೆ ಬರುವಂತೆ ನೀವು ನಮ್ಮನ್ನ ಹೆಸರಿಡಿದು ಕರೆದಿದ್ದೀರಿ ಕರ್ತನೆ. ಅದಕ್ಕಾಗಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ ಸ್ವಾಮಿ. ನೀವು ನಮ್ಮ ಮೇಲೆ ಇಟ್ಟಂತ ಅಪಾರ ಪ್ರೀತಿಗಾಗಿ ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ. ನೀವು ಮಾಡಿದ ಮಹಾ ಉಪಕಾರಕ್ಕಾಗಿ ಉಪಕಾರ ಸ್ಮರಣೆಗಳನ್ನು ಮಾಡುತ್ತಾ ಸ್ವಾಮಿ, ಈ ಲೋಕದಲ್ಲಿ ನಮ್ಮನ್ನ ಜೀವಿಸಲು ಈ ದಿನವನ್ನು ಹೊಸ ಜೀವನವಾಗಿ ನಮಗೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ತಾಯಿಯ ಗರ್ಭದಿಂದ ಇಲ್ಲಿಯವರೆಗೂ ನಮ್ಮನ್ನು ಕಾದವರೇ, ಇನ್ನು ಮುಂದೆ ಕಾಯುವವರು ನೀವಾಗಿದ್ದೀರಿ ಸ್ವಾಮಿ. ಅದಕ್ಕಾಗಿ ನಿಮಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತ ಕರ್ತನೆ, ನೀವು ಮಾಡಿದ ಮಹಾ ಉಪಕಾರಕ್ಕಾಗಿ ಈ ದಿನ ನನಗೆ ಹೊಸ ಜೀವನವನ್ನು ಕೊಟ್ಟು ನನ್ನ ಜೀವನದಲ್ಲಿ ಹೊಸ ಹೊಸದನ್ನ ಮಾಡುತ್ತಿರುವುದಕ್ಕಾಗಿ ಸ್ತೋತ್ರ. ನಿನ್ನ ಕೃಪೆಯನ್ನು ಎದುರು ನೋಡುತ್ತಾ ಕರ್ತನೆ, ನಮ್ಮೆಲ್ಲರನ್ನ ಒಪ್ಪಿಸಿಕೊಡುತ್ತಾ ಈ ಸ್ತುತಿ ಎಂಬ ಬಲಿಯನ್ನು ನಿಮ್ಮ ಪಾದಕ್ಕೆ ಒಪ್ಪಿಸಿಕೊಡುತ್ತಾ, ಆ ಸ್ತುತಿ ಬಲಿ ನಿಮಗೆ ಸಿಂಹಾಸನವಾಗಿ ಅಲಂಕೃತವಾಗಿ ಮಾರ್ಪಡಲಿ ಎಂದು ನಮ್ಮ ಸ್ತುತಿಯನ್ನು ನಿಮಗೆ ಅರ್ಪಿಸಿ ನಾವು ಸ್ತುತಿಸಿ ಆರಾಧಿಸುತ್ತೇವೆ. Hallelujah, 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 ಯೇಸುವೇ ಆರಾಧನೆ, ಆರಾಧನೆ, ಆರಾಧನೆ ಕರ್ತನೆ. ಹಾಲೆಲೂಯಾ, ಹಾಲೆಲೂಯಾ, ಹಾಲೆಲೂಯಾ. ಸ್ತೋತ್ರ ಯೇಸುವೇ, ಆರಾಧನೆ ಯೇಸುವೇ. Hallelujah, hallelujah, hallelujah.
Hallelujah, hallelujah.
ಪರಿಶುದ್ಧ ಆತ್ಮನೇ,
ಪರಿಶುದ್ಧ ಆತ್ಮನೇ ನಿನ ಸಂಗವು ಸಂತೋಷ ಸಂತೋಷವೇ. ನೊಂದು ನಾ ಬೆಂದಾಗ ನಿನ್ನ ಸ್ಪರ್ಶವು ಆನಂದ ಆನಂದವೇ. ಪರಿಶುದ್ಧ ಆತ್ಮನೇ ನಿನ ಸಂಗವು ಸಂತೋಷ ಸಂತೋಷವೇ. ನೊಂದು ನಾ ಬೆಂದಾಗ ನಿನ ಸ್ಪರ್ಶವು ಆನಂದ ಆನಂದವೇ. ಶಾಂತಿಯ ಪ್ರೀತಿಯ ವರವಾದ ಯೇಸುವೆ, ಅಭಿಷೇಕ ನೀ ಮಾಡಬಾ. ಕ್ಷಮೆಯನ್ನು ನೀಡಲು, ಕಷ್ಟವ ಸಹಿಸಲು ಮನಸ್ಸಿಗೆ ಬಲ ನೀಡಬಾ. ಶಾಂತಿಯ ಪ್ರೀತಿಯ ವರವಾದ ಯೇಸುವೆ, ಅಭಿಷೇಕ ನೀ ಮಾಡಬಾ. ಕ್ಷಮೆಯನ್ನು ನೀಡಲು, ಕಷ್ಟವ ಸಹಿಸಲು ಮನಸ್ಸಿಗೆ ಬಲ ನೀಡಬಾ. ಪರಿಶುದ್ಧ ಆತ್ಮನೇ ನಿನ ಸಂಗವು ಸಂತೋಷ ಸಂತೋಷವೇ. ನೊಂದು ನಾ ಬೆಂದ ನಿನ ಸ್ಪರ್ಶವು ಆನಂದ ಆನಂದವೇ. ಪಾಪದ ಪುಣ್ಯದ ಅರಿವನ್ನು ನೀಡುವ ಜ್ಞಾನದ ಆತ್ಮನೇ ಬಾ. ಪರಿಶುದ್ಧ ಜೀವನ ಮಾರ್ಗವು ತೋರುವ ಪ್ರೇಮದ ಆತ್ಮನೇ ಬಾ. ಪಾಪದ ಪುಣ್ಯದ ಅರಿವನ್ನು ನೀಡುವ ಜ್ಞಾನದ ಆತ್ಮನೇ ಬಾ. ಪರಿಶುದ್ಧ ಜೀವನ ಮಾರ್ಗವು ತೋರುವ ಪ್ರೇಮ ಆತ್ಮನೇ ಬಾ. ಪರಿಶುದ್ಧ ಆತ್ಮನೇ ನಿನ ಸಂಗವು ಸಂತೋಷ ಸಂತೋಷವೇ. ನೊಂದು ನಾ ಬೆಂದಾಗ ನಿನ ಆನಂದ
ಆನಂದವೇ.
ಏಸು ರಕ್ಷಕನೆಂದು ಲೋಕಕ್ಕೆ ಸಾರಲು ಧೈರ್ಯದ ಆತ್ಮನೇ ಬಾ. ರೋಗವ ನೀಗಿಸಿ ಬಾಧೆಯ ತೊಲಗಿಸುವ ಅದ್ಭುತ ಆತ್ಮನೇ ಬಾ. ಏಸು ರಕ್ಷಕನೆಂದು ಲೋಕಕ್ಕೆ ಸಾರಲು ಧೈರ್ಯದ ಆತ್ಮನೇ ಬಾ. ರೋಗವ ನೀಗಿಸಿ ಬಾಧೆಯ ತೊಲಗಿಸುವ ಅದ್ಭುತ ಆತ್ಮನೇ ಬಾ. ಪರಿಶುದ್ಧ ಆತ್ಮನೇ ನಿನ ಸಂಗವು ಸಂತೋಷ ಸಂತೋಷವೇ. ನೊಂದು ನಾ ಬೆಂದಾಗ ನಿನ ಸ್ಪರ್ಶವು ಆನಂದ ಆನಂದವೇ.